ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಶ್ರೀಷಾ ಸ್ಯಾರಿ ಹಾಕ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಾಳೆ. ಸ್ಯಾರಿ ಹಾಕು ಹಾಕು ಅಂತ 2-3 ದಿನದಿಂದ ಹೇಳ್ತಾ ಇದ್ಲು. ರೆಡ್ಡಾಗಿದ್ದಾಳೆ ನೋಡ್ರಿ. ಮೊನ್ನೆ ಮಣ್ಣೆತ್ತಿನ ಅಮಾವಾಸ್ಯೆ ಆಗಿರೋದ್ರಿಂದ ಆ ಎತ್ತುಗಳು ತೊಗೊಂಡು ಆಟ ಆಡೋದೇ ಆಡೋದು. ಆ ಎತ್ತುಗಳ್ನ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತೀನಮ್ಮ, ನನಗೆ ಸೀರೆ ಉಡ್ಸಮ್ಮ ಅಂತಂದು ಹಠ. ಹಾಗೆ ಸುಮ್ಮನೆ ಸೀರಿಯಲಲ್ಲೆಲ್ಲ ನೋಡಿ ಅದರಲ್ಲಿ ಮಕ್ಕಳು ಸೀರೆ ಉಟ್ಕೊಂಡಿರೋದು ನೋಡಿ ನನಗೆ ಸೀರೆ ಉಡಿಸ್ತೀಯಾ ಸೀರೆ ಉಡಿಸ್ತೀಯಾ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಇವತ್ತು ಸೀರೆ ಉಡ್ಸಿದ್ದೀನಿ. ತುಂಬ ಖುಷಿನೇ ಖುಷಿ ಅವಳಿಗೆ. ಸೀರೆ ಉಟ್ಕೊಂಡ್ಬಿಟ್ಟಿದ್ದಾಳೆ, ಎಲ್ಲ ಕಡೆ ಆಟ ಆಡೋದೇ ಆಟ ಆಡೋದು, ಅದನ್ನೇ ಮಾಡ್ತಾಯಿದ್ಲು. ಹಾಗೆ ಕುತ್ಕೊಳೋದು ಹೀಗೆ ಕುತ್ಕೊಳೋದು, ಆ ಸೀರೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಇರೋದೇ 2 ವರ್ಷದವಳಿದ್ದಾಳೆ, ಸುಮ್ಮನೆ ಹೇಳಿದ್ದೆಲ್ಲ ಕೇಳ್ತಾಳೆ. ಆ ಆಕಳಂದರೆ ತುಂಬ ಇಷ್ಟ. ಪೂಜೆ ಮಾಡಬೇಕಾದ್ರೂ ಆಕಳು ಬೇಕು, ಡ್ಯಾನ್ಸ್ ಮಾಡಬೇಕಂದ್ರೂ ಆಕಳು ಬೇಕು. ಒಟ್ಟು ಆಕಳ ಜೊತೆಗೆ ಆಟನೇ ಆಟ. ಡ್ಯಾನ್ಸ್ ಮಾಡೋದು ಆಕಳ ಜೊತೆಗೇ ಇಷ್ಟ ಅವಳಿಗೆ ಮಾಡಲಿಕ್ಕೆ.
ಭಾಳ ಶೇಕ್ ಮಾಡಿಬಿಟ್ರಂತ.
ಬಳೆ ಅಂದರೆ ಇಷ್ಟ. ನಾವು ಯಾರೂ ಫಂಕ್ಷನಲ್ಲಿ ಬಳೆ ಹಾಕ್ಕೊಳಂಗಿಲ್ಲ.
ಡ್ಯಾನ್ಸ್ ಮಾಡಿ ರಿಂಗ ರಿಂಗ.
ಏನು ಏನಾದರೂ ಆಯ್ತಪ್ಪ ಅಂದರೆ ಫಸ್ಟ್ ಅವಳಿಗೆ ಬಳೆ ಹಾಕಿ ಅವಳಿಗೆಲ್ಲ ರೆಡಿ ಮಾಡಿ ಅವಳೆಲ್ಲ ರೆಡಿ ಆದಮೇಲೆ ನಾನು ಹಾಕ್ಕೋಬೇಕು. ಎಲ್ಲದು ಹಂಗೆ, ಎಲ್ಲ ಸೀರೆ ಆಯಿತು, ಡ್ರೆಸ್ ಆಯಿತು, ಫಸ್ಟ್ ಅವಳು ರೆಡಿಯಾಗಿರಬೇಕು. ಸ್ಟಿಕ್ಕರಿಂದ ಹಿಡಿದು ಅವಳು ರೆಡಿಯಾಗಿರ್ಬೇಕು ಫಸ್ಟು. ಆಕಳ ಹಿಡ್ಕೊಂಡು ಆಡೋದು, ಅದು ರಕ್ಕಮ್ಮ ರಕ್ಕಮ್ಮ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ರಕ್ಕಮ್ಮ ರಕ್ಕಮ್ಮ ಹಾಡು ಹಾಕು ನಾನು ಡ್ಯಾನ್ಸ್ ಮಾಡಬೇಕು, ಹಾಡು ಹಾಕು ಡ್ಯಾನ್ಸ್ ಮಾಡಬೇಕಂತ ಹಠ ಮಾಡ್ತಾಯಿದ್ಲು. ಅವ್ರ ಪಪ್ಪ ಒಂದು ಸ್ಪೆಕ್ಟ್ ತಂದಿದ್ದಾರೆ ಅವಳಿಗೆ. ಹೋಗಿ ಮಾರ್ಕೆಟಲ್ಲಿ ರೆಡ್ ರೆಡ್ ಕಾಣಬೇಕಂತಂದೇಳಿ ತಂದಿದ್ದಾಳೆ. ಅದನ್ನು ಹಾಕ್ಕೊಂಡು ಬಿಸಿಲಲ್ಲಿ ವಸ್ತುಗಳನ್ನು ನೋಡೋದು, ಅಮ್ಮ ರೆಡ್ ಕಾಣಿಸುತ್ತಮ್ಮ ರೆಡ್ ಕಾಣಿಸುತ್ತೆ, ಅದನ್ನು ತೆಗೆಯೋದು ಹಾಕ್ಕೊಳೋದು, ಬರೀ ಅದೇ ಆಟ. ಅದನ್ನ 100 ಸರಿ ತೆಗಿತಾಳೆ, 100 ಸರಿ ಹಾಕ್ಕೊತಾಳೆ. ಕೂರೋದು ನೋಡಿರಿ ಹೆಂಗೆ ಕೂರ್ತಿದ್ದಾಳೆ, ತುಂಬ ಖುಷಿ ಪಡ್ತಾಳೆ ಹಾಕ್ಕೊಂಡು ನೋಡ್ರಿ.
ಚಿನ್ನು, ಎಲ್ಲವನ್ನ ಡಬ್ಬಿಗೆ ಹಾಕ್ಯ ಚಿನ್ನು, ಎಲ್ಲವನ್ನ ಹಾಕ್ಯಾವ, ಒಂದೊಂದು ಹಾಕ್ಯ ಚಿನ್ನು.
ಹಂಗೆ ಹಾಕ್ತಾಳೆ, ತೆಗಿತಾಳೆ, ನೋಡ್ತಾಳೆ ಅದು ರೆಡ್ ಕಾಣಿಸುತ್ತೋ ಇಲ್ಲೋ ಅಂತೇಳಿ.
ಯಾವ ಯಾವ ಹಣ್ಣು?
ಆಮೇಲೆ ಯಾರೋ ತರಕಾರಿ ಮಾಡೋರೇನೋ ಆ ಟೈಪ್ ಸೀರೆ ಉಟ್ಟಿದ್ರಂತೆ, ಅದನ್ನೊಂದು ತರಕಾರಿ ಮಾಡೋರು ಉಟ್ಟಿದ್ರು, ನಾನು ತರಕಾರಿ ಮಾಡ್ತೀನಿ ಇಟ್ಕೊಂಡು ಪುಟ್ಟಿ ಇಟ್ಕೊಂಡ್ಬಂದ್ಲು, ಅದನ್ನು ಹಾಕ್ರಿ ನನಗೆ, ಅದನ್ನು ಫೋಟೋ ತೆಗೀರಿ ಅಂತಂದು ಹೇಳಿ ಟೊಮೊಟೊ ಪೊಟ್ಯಾಟೊ ಇಟ್ಕೊಂಡು ಆಟ ಆಡ್ತಿದ್ಲು.
ಹ್ಮ್. ಆ ಅಳಬೇಡ ನನ್ನ ಕಂದ ಹೇಳ್ಬೇಕು, ಓಕೆ? ಹ್ಮ್. ಉಮ್ಮ ಕೊಡು ಚಿನ್ನು, ನೀನು ಅಳಬೇಡ ನನ್ನ ಕಂದ. ಎಲ್ಲಿ ಚಿನ್ನು? ಉಮ್ಮ ಕೊಡು, ಉಮ್ಮ ಕೊಡು. ಅವ್ವಾ. ಹ್ಞೂ ಹ್ಞೂ. ಹೆಸರೇನು ಕೂಸಿಂದು? ಏ ಲಾಲಿ ಲಾಲಿ ಮಾಡು ಚಿನ್ನು, ಮೂಗೆಲ್ಲ ತೋರ್ಸ್ ನಿನ್ ಖುಷಿ. ಹಿಂಗೆ ಲಾಲಿ ಲಾಲಿ ಮಾಡು, ಲಾಲಿ ಲಾಲಿ ಮಾಡು, ಅಳಬೇಡ ನನ್ನ ಕಂದ.
ಸೀರೆ ಉಟ್ಕೊಂಡ್ಲು ಅಂದರೆ ಗೊಂಬೆ ಹಿಡ್ಕೊಂಡ್ಬರ್ತಾಳೆ.
ಹಿಂಗೆ ಮಾಡಬಾರ್ದು ಕೂಸಿಗೆ, ನಿನ್ ಕೂಸಿಗೆ.
ನಾನು ಅಮ್ಮ ಅಂತೆ, ಅದು ಪಾಪ ಅಂತೆ ಅಂತಂದೇಳಿ ಯಾರು ನೋಡಿದಾಳೋ ಏನೋ, ಹಂಗೆ ಸೀರೆ ಉಟ್ಕೊಂಡ್ಲು ಪಾಪು ಹಿಡ್ಕೊಂಡ್ಬಂದ್ಬಿಡ್ತಾಳೆ ಹಂಗೆ.
ಹ್ಞೂ ಹ್ಞೂ. ಜೋರಾಗಿ ಹೇಳು, ಜೋರಾಗಿ ಹೇಳು ಸೋನು. ಚಂದಮಾಮ ಓಡಿ ಬಾ, ಹೇಳು.
ಏನಮ್ಮ?
ಹ್ಞೂ ಹ್ಞೂ ಹ್ಞೂ.
ಈಗ ಕಾಣ್ತತೆ?
ಚಿನ್ನು, ಉಮ್ಮ ಕೊಡು, ನಿನ್ನ ಪಾಪ ಉಮ್ಮ ಕೊಡು, ಉಮ್ಮ ಕೊಡು. ಹೂವಾ ಖುಷಿಗೆ. ಹ್ಞೂ.
ಕಾಣ್ತದೇನಮ್ಮ?
ಫ್ರೆಂಡ್ ಅಮ್ಮನಿಗೆ ಅವ್ರ ಫ್ರೆಂಡಿಗೆ ತೋರಿಸ್ಬೇಕು ಅನ್ನೋದು ಇಷ್ಟ ಅವಳಿಗೆ. ರೆಡಿ ಆದಳು. ರೆಡಿ ಆದ ತಕ್ಷಣ ನನ್ನ ಫ್ರೆಂಡ್ ಬರಾಕತ್ತಿಲ್ಲ. ಅವ್ರ ಫ್ರೆಂಡ್ಸ್ ಎಲ್ಲ ಇವತ್ತು ಸಂಡೇ ಅಲ್ಲ, ಅವ್ರ ಪೇರೆಂಟ್ಸ್ ಎಲ್ಲ ಹೊರಗಡೆ ಹೋಗಿಬಿಟ್ಟಿದ್ದಾರೆ ಔಟ್ ಸೈಡು. ನೋಡ್ಕೊಂಬಂದ್ಲು ಹೋಗಿ. ನೋಡ್ಕೊಂಬರತ್ಲೆ ಅವ್ರು ಯಾರೂ ಇರಲಿಲ್ಲಲ್ಲ, ಬೇಜಾರಾಗಿ ಸುಮ್ಮನೆ ಕೂತ್ಕೊಂಡಿದ್ಲು. ಯಾಕೆ ಅಂದರೆ ನನಗೆ ಬೇಜಾರಾಗ್ತಿದೆ ಅಂತೆ. ಡ್ರೆಸ್ ಬಿಚ್ತೀನಿ ಬಾರೆ ಅಂದರೆ ಅದಕ್ಕೂ ರೆಡಿ ಇಲ್ಲ, ಬಿಚ್ಚೋಕ್ಕೂ ರೆಡಿ ಇಲ್ಲ. ನೋಡ್ಕೊಂಬರಕ್ಕೆ ಹೋಗ್ತಿದ್ದಾಳೆ ನೋಡಿರಿ. ಅವ್ಳ ಫ್ರೆಂಡ್ ಇದ್ದಾಳೆ ಪಕ್ಕದಲ್ಲಿ, ನೋಡ್ಕೊಂಬರ್ತೀನಿ ಅಂತಂದೇಳಿ ಹೋದ್ಲು. ಅವ್ರು ಯಾರೂ ಇರಲಿಲ್ಲ. ಇರಲಿಲ್ಲ ಅಂದ ತಕ್ಷಣ ಬೇಜಾರಾಯಿತು. ಬಂದಮ್ಮ ತೂಗಮ್ಮ ಮಲಗ್ತೀನಿ ಅಂತ ಹೇಳ್ತಿದ್ದಾಳೆ.
ಬಿಡ್ತೇನಮ್ಮ. ಹಂಗೆ ಮಾಡ್ಬಾರ್ದು. ಒಂದೇ ಸಲ ಟಾಟಾ ಮಾಡಿಬಿಡು ಸಾಕು, ಬಾಯ್ ಮಾಡ್ತೇನೆ. ಟಾಟಾ ಮಾಡಿಬಿಡು, ಬಾಯ್ ಮಾಡ್ತೇನೆ, ಹಾಂ ಬಂದ್ ಮಾಡ್ತೇನೆ, ಟಾಟಾ ಮಾಡಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Bye, thank you all.